ನಮಗೆ ಪತ್ರಿಕೋದ್ಯಮದ ವ್ಯಂಗ್ಯಚಿತ್ರ ಕ್ಷೇತ್ರದಲ್ಲಿ ಶಬ್ದವನ್ನು ಸಿಡಿಸಿ ಸಾಧಾರಣ ವ್ಯಂಗ್ಯಚಿತ್ರ ಬರೆಯಬಹುದು ಅಂತ ನಮಗೆ ತೋರಿಸಿದ್ರು ಒಂದು ಎಸ್ ವಿ ಪದ್ಮನಾಭ. ಮತ್ತು ನೆಕ್ಸ್ಟ್ ನಮಗೆ ನೆನಪು ಬರುವುದು ನನಗೆ ದಿನೇಶ್ ಕುಕ್ಕುಜಡ್ಕ. ಇದಕ್ಕೆ ಹಲವಾರು ಕಾರಣಗಳಿದೆ, ಹಲವಾರು ಪುಸ್ತಕದ ಓದು ಇವರಿಗಿದೆ. ಸಾಹಿತ್ಯ ಸಂಪದ ಚಿಕ್ಕವೀರ ರಾಘವೇಂದ್ರ, ಬಂಡಾಯದ ಕಥೆಗಳು, ಯಯಾತಿ ಎಲ್ಲ ಕನ್ನಡದ ಓದು ಇವರ ಹತ್ರ ಇದೆ. ಎ ಕೆ ಜುಲ್, ವೈ ರೈಸ್, ಬತ್ತಳಿಕೆ ಬಹಳ ಓದಿದೆ. ಇದು ಇವರ ಕೋಣೆ. ಕರೆಂಟು ಇಲ್ಲಿ ಅತ್ಯಂತ ಕಡಿಮೆ ಇರುವ ಕಾರಣ ಇಲ್ಲಿ ಫ್ಯಾನ್ ಹಾಕಿದರೆ ಫ್ಯಾನು ಶಬ್ದ ಮಾಡ್ತದೆ, ಆದ ಕಾರಣ ಹಾಕಿಲ್ಲ. ಆದ ಕಾರಣ ಇಲ್ಲಿ ಅವರಿದ್ದಾರೆ. ಅವರು ಅವರ ಮುಂದಿನ ಕಥೆಯನ್ನು ಹೇಳ್ತಾರೆ. ಇದು ಅವರ ವೈಫ್ ಅವರ ಒಂದು I D card. ಇವರು ನಿಮ್ಮ ಮುಂದಿನ ವಿಜಯವಾಣಿಯ ಕಥೆಯನ್ನು ಹೇಳಿ ಸರ್.
ವಿಜಯವಾಣಿಯಲ್ಲಿ ಆರಂಭದಲ್ಲಿ ನನ್ನ ಬಗ್ಗೆ ಅವರಿಗೆ ಧೈರ್ಯ ಇತ್ತಿಲ್ಲ, ಅಂದ್ರೆ ವರ್ಕ್ ಇನ್ನು ನಂದು ಇಂಟ್ರೊಡ್ಯೂಸ್ ಆಗಿರ್ಲಿಲ್ಲ. ನನಗೆ ರಾಜ್ಯ ಮಟ್ಟದ ಒಂದು ರೆಪ್ಯುಟೇಷನ್ ಇರ್ಲಿಲ್ಲ ಅವಾಗ ಟೂ ತೌಸಂಡ್ ಟ್ವೆಲ್ ಅಲ್ಲಿ. ಆನಂತರ ಏನಾಯ್ತು ಅಂತಂದ್ರೆ ಅಲ್ಲಿ ಬೇರೊಬ್ರು ಕಾರ್ಟೂನಿಸ್ಟ್ ವರ್ಕ್ ಮಾಡ್ತಾ ಇದ್ರು. ಆ ನಾನು ಅಷ್ಟೊತ್ತಿಗೆ ಇನ್ನರ್ ಪೇಜ್ ಅಲ್ಲಿ ಕೂತು cartoon ಮಾತ್ರ ಬರೆಯೋದಕ್ಕೆ ನಾನು ಬೆಂಗಳೂರಿನಲ್ಲಿ ಇರ್ಬೇಕಾ, ನಾನು ಊರಿಗೆ ಹೋಗ್ತೇನೆ ಸರ್ ಅಂತಂದೆ. ಸರಿ ಅಂತ ಅವರು ಏನೋ ಒಂದಷ್ಟು ಮಾತುಕತೆಗಳ ನಂತರ ನನ್ನನ್ನು ಊರಿಗೆ ಕಳಿಸಿಕೊಡ್ಲಿಕ್ಕೆ ಒಪ್ಪಿದ್ರು ಅವರು. ಆ ನಂತರ ಬಂದು ವರ್ಕ್ ಮಾಡಿದೆ. ವರ್ಕ್ ಮಾಡಿ ಒಂದು ಆರು ತಿಂಗಳಾಗುವಷ್ಟೊತ್ತಿಗೆ ಅವರಿಗೆ ಕಾರ್ಟೂನ್ಗಳು ನಂದು ಇಷ್ಟ ಆಗ್ಲಿಕ್ಕೆ ಶುರು ಆದವು. ಮತ್ತೆ ಫೀಡ್ಬ್ಯಾಕ್ ಬರ್ತಾ ಇತ್ತಲ್ಲ ಜನರದ್ದು. ಹಾಗಾಗಿ ನನ್ನನ್ನು ಅವರು ಮೇನ್ ಎಡಿಟೋರಿಯಲ್ ಕಾರ್ಟೂನಿಸ್ಟ್ ಆಗಿ ತಗೊಂಡ್ರು. ಆದ್ರೂ ಇನ್ನೂ ನನಗೆ ಕನ್ಫರ್ಮೇಶನ್ ಆಗಿರ್ಲಿಲ್ಲ ಜಾಬ್, ಕಾಂಟ್ರಾಕ್ಟ್ ಬೇಸಿಸ್ ನಲ್ಲೇ ಮಾಡ್ತಾ ಇದ್ದೆ. ಅದೇ ಹೊತ್ತಿಗೆ ಪ್ರಜಾವಾಣಿಯಲ್ಲಿ ಮೊಹಮ್ಮದ್ ಅವರು ಬಿಟ್ರು. ನಾನು ಇಂಟರ್ವ್ಯೂಗೆ ಹೋದೆ. ಅಲ್ಲಿ ಆಲ್ಮೋಸ್ಟ್ ಸೆಲೆಕ್ಷನ್ ಆಗುವ ಹಂತಕ್ಕೆ ಬಂತು. ಅದು ಯಾವುದೋ ರೀತಿಯಲ್ಲಿ ನಾನಲ್ಲಿ ಸೆಲೆಕ್ಷನ್ ಆಗ್ತಾ ಇದ್ದೇನೆ ಅಂತ ಹೇಳುವಂತ ಸುದ್ದಿ ಇಲ್ಲಿಗೆ ತಲುಪಿತು ವಿಜಯವಾಣಿಗೆ. ಸೊ ಅಲ್ಲಿ ನನ್ನನ್ನು ಏಕಾಏಕಿ ಹಿಡಿದು ಕಟ್ಟಿ ಹಾಕಿಬಿಟ್ರು. ನನಗೆ ಕನ್ಫರ್ಮೇಶನ್ ಮಾಡಿದ್ರು, ಒಳ್ಳೆ ಸಂಬಳ ಕೊಟ್ರು. ನಾನು ವರ್ಕ್ ಫ್ರಮ್ ಹೋಮ್ ನ ಕಾನ್ಸೆಪ್ಟ್ ಇಲ್ಲದೇ ಇದ್ದ ಸಮಯದಲ್ಲಿ ಮನೆಯಿಂದಲೇ ವರ್ಕ್ ಮಾಡ್ತಾ ಇದ್ದೆ. ಒಳ್ಳೆಯ ಸಂಬಳ ಕೊಟ್ಟು ಮಾಡಿಸ್ತಾ ಇದ್ರು ನನಗೆ. ಸೊ ಪ್ರಜಾವಾಣಿಯ ಒಂದಷ್ಟು ಆಯ್ಕೆಯ ಸಂಗತಿ, ಒಳ ಸಂಗತಿಗಳೆಲ್ಲ ಇತ್ತು, ಏನೋ ಗೊತ್ತಿಲ್ಲ, ನನಗೆ ಅಲ್ಲಿ ಅವಕಾಶ ಸಿಗ್ಲಿಲ್ಲ. ಆ ಅಲ್ಲಿಂದ ನಂತರ ಎರಡು ಸಾವಿರದ ಹದಿಮೂರರ ನಂತರ ಹದಿಮೂರರಿಂದ ಹತ್ತೊಂಬತ್ತರವರೆಗೆ ವಿಜಯವಾಣಿಯಲ್ಲಿ ವರ್ಕ್ ಮಾಡಿದೆ. ಹೇಳಿ ಕೇಳಿ ವಿಜಯವಾಣಿ ನಮ್ಗೆಲ್ಲರಿಗೂ ಗೊತ್ತು. ಇವತ್ತಿನ ಸಂದರ್ಭದಲ್ಲಂತೂ ಅದೇನೋ ಗುಟ್ಟಾಗಿ ಉಳಿದಿಲ್ಲ. ಅದರ ಮಾಲಕರೇ ಬಿಜೆಪಿ ಎಂ ಪಿ ಆಗಿರೋದ್ರಿಂದ ಒಂದಷ್ಟು ಲಿಮಿಟೇಷನ್ಗಳೆಲ್ಲ ಇದ್ದು, ಇಲ್ಲ ಅಂತಲ್ಲ. ಆದ್ರೆ ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸುವೆಯಲ್ಲಿ ನಾನು ನಿಂತು ಯಾವುದೇ ಪತ್ರಿಕೆಯ ಯಾವುದೇ ಜಾಗದಲ್ಲಿ ನಿಂತು ನೋಡಿದ್ರು ಇಷ್ಟು ಈವಾಗ ಇದ್ದಂತ ಉಸಿರುಗಟ್ಟುವ ವಾತಾವರಣ ಆ ಸಾಕ್ಷಾತ್ ವಿಜಯವಾಣಿಯಲ್ಲೇ ನನಗಿರ್ಲಿಲ್ಲ.
ನಿಮಗೆ ಒಂದೇ ಒಂದು ಬಾರಿ ಚಿತ್ರ ಎಡಿಟ್ ಮಾಡಿ ಹೀಗೆ ಬರೀರಿ ಅಂತ ನಿರ್ದೇಶನ ಕೊಟ್ಟಿಲ್ಲ ಅಂತ ಸ್ವಾತಂತ್ರ್ಯ
ಇಲ್ಲ ಇಲ್ಲ. ಕೆಲವು ಸಲ ಏನಾಗ್ತಾ ಇತ್ತು, ನಮ್ಗೆ ಇದನ್ನ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಟೋನ್ ಅಲ್ಲಿ ಹೇಳ್ತಾ ಇದ್ರು, ನೇರವಾಗಿ ಆದೇಶ ಮಾಡ್ತಾ ಇದ್ರು.
ಅಂತ ಅವರ ಆಗ ನೀವು ಬದಲಾವಣೆ ಮಾಡ್ತಿದ್ರೆ ಹೇಗೆ ಮಾಡ್ತೀರಾ?
ಇಲ್ಲ ಇಲ್ಲ, ಬದಲಾವಣೆ ಏನು ಮಾಡ್ತಿರ್ಲಿಲ್ಲ. ಅಂತ ಸಂದರ್ಭ ಇದ್ದಾಗ ಅದನ್ನ ಡ್ರಾಪ್ ಮಾಡ್ತಾ ಇದ್ರು, ಮಾಡ್ತಾ ಇದ್ರು ನನಗೆ.
ಅಷ್ಟು ಡ್ರಾಪ್ ಮಾಡ್ತಾ
ಆದ್ರೆ ಬಹುತೇಕ ಸಂದರ್ಭಗಳಲ್ಲಿ ನನ್ನ cartoon ಕ್ಯಾರಿ ಕ್ಯಾರಿ ಆಗ್ತಾ ಇತ್ತು.
ಮಾಡ್ತಾ ಇದ್ರು
ಯಾಕೆ ಅಂತಂದ್ರೆ ಫೀಡ್ಬ್ಯಾಕ್ ಚೆನ್ನಾಗಿತ್ತು, ಜನರಿಂದ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇತ್ತು. ಅವಾಗ ನನ್ನೊಳಗೆ ನಾನೊಂದು ಏನು ಒಂದು ಒಂದು ಚೇಂಜ್ ಮಾಡಿಕೊಂಡೆ ಏನು ಅಂತಂದ್ರೆ, cartoon ಅಂದ್ರೆ ಒಂದು ಮೊನೋಟನಸ್ ಆಗಿಬಿಟ್ಟಿತ್ತು ಅದುವರೆಗೆ. cartoon ಅಂದ್ರೆ ಹೀಗೆ ಅಂತ ಒಂದು ಎಲ್ಲರ ಕಾರ್ಟೂನ್ಗಳು ಒಂದೇ ತರ. ಸೊ ಏನಾದ್ರೂ ವ್ಯತ್ಯಾಸ ಮಾಡ್ಬೇಕಲ್ವಾ, ನಾನೇನು ಡಿಫ್ರೆಂಟ್ ಮಾಡ್ಬೇಕಲ್ವಾ ಅಂತಂದಾಗ ನಾನು ಆಯ್ದುಕೊಂಡದ್ದು ಈ ಶಬ್ದಗಳಲ್ಲಿ ಪನ್ ಕ್ರಿಯೇಟ್ ಮಾಡೋದು.
ಶಬ್ದಗಳ ಪನ್
ವಿಶೇಷವಾಗಿ ನನಗೆ ಒಂದಷ್ಟು ಸಾಹಿತ್ಯದ ಹಿನ್ನೆಲೆ ಇರೋದ್ರಿಂದಾಗಿ, ಒಂದಷ್ಟು ಓದಿನ ಹಿನ್ನೆಲೆ ಇರೋದ್ರಿಂದಾಗಿ, ಮತ್ತೆ ನನ್ನ ಬಳಗ ಒಂದಷ್ಟು ಸಾಹಿತಿಗಳು, ಕಲಾವಿದರು, ಕವಿಗಳು ಇಂಥವರ ಬಳಗ ಆಗಿದ್ರಿಂದಾಗಿ ಸಾಹಿತ್ಯದ ಸಂಪರ್ಕ ಮೊದಲೇ ಇತ್ತು, ಒಂದಷ್ಟು ಇತ್ತು ನನಗೆ. ಬೇರಿಗೆ ಇನ್ನು ಗೊಬ್ಬರದ, ಸಾಹಿತ್ಯದ ಗೊಬ್ಬರದ ಒಂದು ಸತ್ವ ಇತ್ತು. ಹಾಗಾಗಿ ಕನ್ನಡದ ಪದಗಳನ್ನೇ ಹಿಡ್ಕೊಂಡು ಪನ್ ಕ್ರಿಯೇಟ್ ಮಾಡ್ತಾ ಇದೆ. ಆರಂಭದಲ್ಲಿ ನಮ್ಮದೇ ಕೆಲವು ಸೀನಿಯರ್ ಕಾರ್ಟೂನಿಸ್ಟ್ಗಳು ಅದ್ರ ಬಗ್ಗೆ ಕೆಲವು ಬರೆದದ್ದು ಇದೆ, ಆಕ್ಷೇಪ ಮಾಡಿದ್ದು ಇದೆ, ಇದೇನು ಹಾಗೆ ಹೀಗೆ ಅಂತೆಲ್ಲ. ಬಟ್ ಜನ ಇಷ್ಟಪಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅಂದ್ರೆ ಪನ್ ಅಂದ್ರೆ ಕೇವಲ ಪನ್ಗಾಗಿ ಅಲ್ಲ, ಅದು ಆ ಸಂದರ್ಭ, ಆ ಆ ದಿವಸದ ರಾಜಕೀಯ ಮಹತ್ವ ಆ ಸಬ್ಜೆಕ್ಟಿಗೆ, ಅದರ ಹಿನ್ನೆಲೆಯಲ್ಲಿ ಆ ಪನ್ ರಚನೆ ಆದಾಗ ಅದು ಹೆಚ್ಚು ಪರಿಣಾಮಕಾರಿಯಾಗಿ ಜನರನ್ನು ರೀಚ್ ಆಗ್ತಾ ಇತ್ತು.
ಮತ್ತೆ ನಿಮ್ಮನ್ನ ಕಮ್ಯುನಿಸ್ಟ್ ವ್ಯಂಗ್ಯ ಚಿತ್ರಕಾರ ಅಂತಲೇ ಕರೆದವರಿದ್ದಾರೆ.
ಇರ್ಬೋದು.
ನೀವು ಇದರಲ್ಲಿ ರಾಘವೇಂದ್ರ ಸ್ವಾಮಿ ಅವರ ಪಟ್ಟೆಲ್ ಹಾಕ್ತಾರೆ.
ಇಲ್ಲ ಇಲ್ಲ, ಅದು ನನ್ನ ವೈಯಕ್ತಿಕ ನಂಬಿಕೆ.
ನಂಬಿಕೆ ಇದೆ.
ಈಗ ನೋಡಿ ಸರ್, ಕಾರ್ಟೂನಿನ ಬಗೆಗೆ ಅಥವಾ cartoon ಅನ್ನುವಂಥ ಒಂದು cartoon ಅನ್ನುವಂತ ಕಾರ್ಟೂನಿಸ್ಟ್ನ ಧರ್ಮದ ಪ್ರಕಾರ ಮಾತಾಡೋದು ಅದು ಬೇರೆ ಸಬ್ಜೆಕ್ಟ್, ಅದನ್ನ ಮಾತಾಡ್ತೇನೆ.
ನಿಮ್ಮ ನಂಬಿಕೆಗಳು ವ್ಯಂಗ್ಯ ಚಿತ್ರದಲ್ಲಿ ಪ್ರತಿಫಲಿಸುವ
ನನ್ನ ನಂಬಿಕೆ ಇಷ್ಟೇ, ಮನುಷ್ಯತ್ವಕ್ಕೆ ಎಲ್ಲಿ ಏಟು ಬೀಳ್ತದೋ ಅಲ್ಲಿ ನಾನು ಅದರ ವಿರೋಧಿ.
ವಿರೋಧಿ.
ಅದು ಸಾಮಾನ್ಯವಾಗಿ ಈಗ ನಮ್ಮ ಡೈಲಿ ಲೈಫ್ ನಲ್ಲಿ ಜನಸಾಮಾನ್ಯರ ಮೇಲೆ ಪರಿಣಾಮ ಬೀರುವುದು ನಮ್ಮ ಪ್ರಭುತ್ವದ ಕೆಲವು ಶಾಸನಗಳು, ನಿಯಮಗಳು ಅಥವಾ ಕಾನೂನುಗಳು ಅಲ್ವಾ, ವ್ಯವಸ್ಥೆ, ಒಟ್ಟಿನಲ್ಲಿ ವ್ಯವಸ್ಥೆ. ಸೊ ಆ ವ್ಯವಸ್ಥೆಯಿಂದ ಜನರಿಗೆ, ಜನಸಾಮಾನ್ಯರಿಗೆ ತೊಂದರೆ ಆಗುತ್ತಾ ಇದ್ದಾಗ ಅದರ ವಿರುದ್ಧ ಬಂಡೆದ್ದು ಧ್ವನಿ ಎತ್ತಬೇಕಾದದ್ದು ಒಬ್ಬ ಪತ್ರಿಕೆಯ ಸಂಪಾದಕನ ಕೆಲಸ, ಒಬ್ಬ ಸಾಮಾಜಿಕ ಹೋರಾಟಗಾರನ ಕೆಲಸ, ಒಬ್ಬ ಕಾರ್ಟೂನಿಸ್ಟ್ನ ಕೆಲಸ ಕೂಡ. ಹಾಗೆ ನೋಡಿದ್ರೆ ಕಾರ್ಟೂನಿಸ್ಟ್ ಅಂದ್ರೆ ಯಾರು? ನಿಜಕ್ಕೂ ಕಾರ್ಟೂನಿಸ್ಟ್ ಒಬ್ಬ ಸಾಮಾಜಿಕ ಹೋರಾಟಗಾರ. ಅವನಿಗೆ ಬದ್ಧತೆ ಇರಬೇಕು. ಸುಮ್ಮನೆ ಚಿತ್ರ ಮಾಡಿಕೊಂಡು ಪನ್ ಕ್ರಿಯೇಟ್ ಮಾಡಿಕೊಂಡು ನೆಗಡ್ಸೋದು ಮಾತ್ರ ಅವನ ಉದ್ದೇಶ ಅಲ್ಲ. ಅದರ ಹಿಂದೆ ಒಂದು ಒಂದು ಧ್ವನಿ ಇರಬೇಕಲ್ವಾ, ಅದು ಒಂದು ಸಾಮಾಜಿಕ ಬದಲಾವಣೆಗೆ ಅದು ಕಾರಣ ಆಗಬೇಕಲ್ವಾ. ಸೊ ಜನರ ಜನಸಾಮಾನ್ಯರ ಹಕ್ಕೊತ್ತಾಯಗಳೇನಿದೆಯೋ ಅದನ್ನು ಪ್ರತಿನಿಧಿಸುವುದು ಒಬ್ಬ ಕಾರ್ಟೂನಿಸ್ಟ್ನ ಕರ್ತವ್ಯ.
ಆದ್ರೆ ಉದ್ಯಮ ಉದ್ಯಮವಾಗಿ ವ್ಯಂಗ್ಯ ಚಿತ್ರ ಪತ್ರಿಕೆ ನಡೆಯುವ ಕಾರಣ ಈಗ ಅದರ ಅಸ್ತಿತ್ವ ಹಣಕಾಸಿನ ಮುಗ್ಗಟ್ಟಿನಲ್ಲಿ ಇರುವಾಗ, ಹಣಕಾಸಿನ ಮಹತ್ವ ಇರುವಾಗ ವ್ಯಂಗ್ಯ ಚಿತ್ರಗಾರ ಅದಕ್ಕೆ ಪೂರಕವಾಗಿ ಸ್ಪಂದನ ಮಾಡದಿದ್ದರೆ ಆ ಉದ್ಯಮ ನಿಲ್ಲಿಕ್ಕೆ ನಿಮ್ಮದು ತಕರಾರು ಅಥವಾ ಆಕ್ಷೇಪಗಳು ಬರುವುದಿಲ್ವಾ ಅಂತ?
ಇಲ್ಲ ಸರ್, ಅದು ಈಗ ಏನಾಗಿದೆ ಅಂತ ಹೇಳಿದ್ರೆ, ಇದು ನಾನು ಇದರಲ್ಲಿ ಇದೇ ಎಪಿಸೋಡ್ ಅಲ್ಲಿ ಅದನ್ನು ಮಾತಾಡಬೇಕಾದ್ರೆ ಅದು ತುಂಬಾ ಸ್ವಲ್ಪ ದೊಡ್ಡ ಮಾತಾಡ.
ಹ್ಮ್. ದೊಡ್ಡದಾಗುತ್ತೆ, ಅದರ ಬಗ್ಗೆ ಮಾತಾಡುವ, ಇನ್ನೊಂದು ಮಾತಾಡೋಣ.
<laughs>
ಓಕೆ.